ಕರ್ನಾಟಕದ ಇತಿಹಾಸ ಭೂಮಿಯಲ್ಲಿ ಶಿಲ್ಪಕಲೆಯ ಅದ್ಭುತ ಅಧ್ಯಾಯವೊಂದನ್ನು ಹೇಳುವ ದೇವಾಲಯವೇ ಸೋಮನಾಥೇಶ್ವರ ದೇವಸ್ಥಾನ. ಕಲ್ಲಿನಲ್ಲಿ ಕೆತ್ತಿದ ಕಾವ್ಯ, ಕಾಲವನ್ನು ಮೀರಿದ ಶಿಲ್ಪ ಸೌಂದರ್ಯ ಹಾಗೂ ಹೊಯ್ಸಳರ ವೈಭವವನ್ನು ಜೀವಂತವಾಗಿ ಸಾರುವ ಈ ದೇವಾಲಯ ಇಂದು ಜಗತ್ತಿನಾದ್ಯಂತ ಪ್ರಸಿದ್ಧವಾಗಿದೆ. ಈ ವಿಡಿಯೋದಲ್ಲಿ ಸೋಮನಾಥೇಶ್ವರ ದೇವಾಲಯದ ಇತಿಹಾಸ, ನಿರ್ಮಾಣ ಹಿನ್ನೆಲೆ, ಶಿಲ್ಪಕಲೆ ಮತ್ತು ಅದರ ಸಾಂಸ್ಕೃತಿಕ ಮಹತ್ವವನ್ನು ತಿಳಿದುಕೊಳ್ಳೋಣ. ಸೋಮನಾಥೇಶ್ವರ ದೇವಾಲಯವು ಕ್ರಿಸ್ತಶಕ 1268ರಲ್ಲಿ ನಿರ್ಮಿಸಲಾಯಿತು. ಈ ದೇವಾಲಯವನ್ನು ನಿರ್ಮಿಸಿದವರು ಹೊಯ್ಸಳ ಸಾಮ್ರಾಜ್ಯದ ಮಹಾನ್ ಸೇನಾಧಿಪತಿ ಹಾಗೂ ದಂಡನಾಯಕನಾದ ಸೋಮನಾಥ ದಂಡನಾಯಕ. ಅವರು ಈ ದೇವಾಲಯವನ್ನು ಹೊಯ್ಸಳ ರಾಜ ನರಸಿಂಹ ಮೂರರ ಆಳ್ವಿಕೆಯ ಕಾಲದಲ್ಲಿ ನಿರ್ಮಿಸಿದರು. ಸೋಮನಾಥ ದಂಡನಾಯಕನ ಹೆಸರಿನಿಂದಲೇ ಈ ಸ್ಥಳಕ್ಕೆ ಸೋಮನಾಥಪುರ ಎಂಬ ಹೆಸರು ಬಂದಿತು ಎಂಬುದು ಇತಿಹಾಸಕಾರರ ಅಭಿಪ್ರಾಯ. ಸೋಮನಾಥೇಶ್ವರ ದೇವಸ್ಥಾನವು ವಾಸ್ತವದಲ್ಲಿ ಚೆನ್ನಕೇಶವ ದೇವಾಲಯ ಎಂದೂ ಕರೆಯಲ್ಪಡುತ್ತದೆ. ಇದು ಭಗವಾನ್ ವಿಷ್ಣುವಿಗೆ ಅರ್ಪಿತವಾದ ದೇವಾಲಯವಾಗಿದ್ದು, ಇಲ್ಲಿ ವಿಷ್ಣುವಿನ ಮೂರು ವಿಭಿನ್ನ ರೂಪಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಮೂರು ಗರ್ಭಗುಡಿಗಳಲ್ಲಿರುವ ದೇವತೆಗಳು ಚೆನ್ನಕೇಶವ, ಜನಾರ್ದನ, ವೇಣುಗೋಪಾಲ. ಈ ಮೂರು ಗರ್ಭಗುಡಿಗಳ ವಿನ್ಯಾಸವು ಹೊಯ್ಸಳ ಶೈಲಿಯ ಅತ್ಯುತ್ತಮ ಉದಾಹರಣೆಯಾಗಿದೆ. ಸೋಮನಾಥೇಶ್ವರ ದೇವಾಲಯದ ಪ್ರಮುಖ ಆಕರ್ಷಣೆ ಅದರ ಅದ್ಭುತ ಶಿಲ್ಪಕಲೆ. ಈ ದೇವಾಲಯವನ್ನು ಸೋಪ್ ಸ್ಟೋನ್ ಅಂದ್ರೆ ಕ್ಲೋರೈಟ್ ಶಿಸ್ಟ್ ಕಲ್ಲಿನಿಂದ ನಿರ್ಮಿಸಲಾಗಿದೆ. ದೇವಾಲಯದ ಹೊರಗೋಡೆಯ ಮೇಲೆ ರಾಮಾಯಣ, ಮಹಾಭಾರತ, ಭಾಗವತ ಪುರಾಣ, ವಿಷ್ಣು ಪುರಾಣ ಇಂತಹ ಮಹಾಕಾವ್ಯಗಳ ಕಥೆಗಳು ಸೂಕ್ಷ್ಮವಾಗಿ ಕೆತ್ತಲಾಗಿದೆ. ಪ್ರತಿ ಶಿಲ್ಪವೂ ಜೀವಂತವಾಗಿರುವಂತೆ ಕಾಣುತ್ತದೆ. ಸೋಮನಾಥೇಶ್ವರ ದೇವಾಲಯವು ನಕ್ಷತ್ರಾಕಾರದ ವೇದಿಕೆಯ ಮೇಲೆ ನಿರ್ಮಿಸಲ್ಪಟ್ಟಿದೆ. ಈ ವಿನ್ಯಾಸವು ಹೊಯ್ಸಳ ಶಿಲ್ಪಕಲೆಯ ವಿಶಿಷ್ಟ ಗುರುತು. ದೇವಾಲಯದ ಪ್ರತಿಯೊಂದು ಕೋನ, ಪ್ರತಿಯೊಂದು ಗೋಡೆ ಬೆಳಕಿನ ನೆರಳಿನ ಆಟದೊಂದಿಗೆ ವಿಭಿನ್ನವಾಗಿ ಕಾಣುತ್ತದೆ. ಸೋಮನಾಥೇಶ್ವರ ದೇವಾಲಯ ಕೇವಲ ಪೂಜಾ ಸ್ಥಳವಲ್ಲ, ಇದು ಹೊಯ್ಸಳರ ಧರ್ಮ, ಕಲೆ, ಸಂಸ್ಕೃತಿ ಮತ್ತು ತತ್ವಶಾಸ್ತ್ರದ ಪ್ರತಿಬಿಂಬ. ಈ ದೇವಾಲಯವು ಇಂದಿಗೂ ಭಾರತೀಯ ಶಿಲ್ಪಕಲೆಯ ಶ್ರೇಷ್ಠ ಕೃತಿಗಳಲ್ಲಿ ಒಂದಾಗಿ ಪರಿಗಣಿಸಲಾಗುತ್ತದೆ. ಯುನೆಸ್ಕೋ ವಿಶ್ವ ಹೆರಿಟೇಜ್ ತಾತ್ಕಾಲಿಕ ಪಟ್ಟಿಯಲ್ಲೂ ಈ ದೇವಾಲಯ ಸ್ಥಾನ ಪಡೆದಿದೆ. ಸೋಮನಾಥೇಶ್ವರ ದೇವಸ್ಥಾನ ಇದು ಕಲ್ಲಿನಲ್ಲಿ ಬರೆದ ಇತಿಹಾಸ, ಕಾಲ ಕಳೆದರೂ ಮಾಸದ ಶಿಲ್ಪಕಲೆ. ಈ ದೇವಾಲಯವನ್ನು ನೋಡಿದಾಗ ಹೊಯ್ಸಳ ಶಿಲ್ಪಿಗಳು ತಮ್ಮ ಆತ್ಮವನ್ನೇ ಕಲ್ಲಿನಲ್ಲಿ ಕೆತ್ತಿದರೋ ಎಂಬ ಭಾವನೆ ಮೂಡುತ್ತದೆ. ಇದೇ ನಮ್ಮ ಕರ್ನಾಟಕದ ಹೆಮ್ಮೆ. ಧನ್ಯವಾದಗಳು.